Hello family members, and welcome back to my channel. And first of all, don't forget to subscribe my channel.
Hi, hello, ನಮಸ್ತೆ ಕನ್ನಡಿಗರೇ, ಹ್ಯಾಪಿ ಮಾರ್ನಿಂಗ್. ಇದು ಮಂಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ Dharwad ದ ಹುಡುಗಿ. ಇವತ್ತು ನನ್ನ ಕಾಲೇಜ್ ಸ್ಟಾರ್ಟ್ ಆಯ್ತು ನೋಡಿಪ್ಪ. ಅದಕ್ಕೆ ಬೆಳಗ್ಗೆ ಎದ್ದು ಫುಲ್ ಖುಷಿ ಒಳಗೆ ನಾನಂತೂ ರೆಡಿಯಾಗಿ ಕಾಲೇಜಿಗೆ ಹೋಗ್ಬೇಕಂತ ಹೇಳಿ ಬಸ್ ಸ್ಟಾಪಿಗೆ ಬಂದೆ. ಸ್ವಲ್ಪ ವೇಟ್ ಮಾಡಿದಕ್ಕೆ ಬಸ್ ಬಂದ ಬಿಡ್ತ. ಪಟ್ಟಣ ಹತ್ತಿ ಸಿ ಬಿ ಟಿಗೆ ಬಂದೆ ನೋಡ್ರಿಪ್ಪ. ಸಿ ಬಿ ಟಿಯಿಂದ ಬಸ್ ನೋಡಿದ್ರೆ ಬಸ್ಸೇ ಇರಲಿಲ್ಲ, ಅದಕ್ಕೆ ಸುಮ್ಮನೆ ನಡ್ಕೊತ ಬಂದೆ. ಏನು ಮಾಡೋದು, ಒಂದ್ಸಲ ಬೈಕ್ ಬಸ್ ಕೈ ಕೊಡ್ತಾವ. ಕಾಲೇಜ್ ಒಳಗೆ ಬಂದ್ರೆ ಫಸ್ಟ್ ಡೇ ನೋಡ್ರಿಪ್ಪ, ಯಾರೂ ಇಲ್ಲ ಕಾಲೇಜ್ದಾಗ. ಬಟ್ ಒಳಗೆ ಅದಾರ, ಬಟ್ ಕ್ಲಾಸ್ ಆಲ್ರೆಡಿ ನಡ್ದ ಬಿಟ್ಟಿತ್ತು. I C class first ಮುಗಿಸ್ಕೊಂಡು ಕೆಳಗಡೆ ನಮ್ಮ ಕ್ಲಾಸಿಗೆ ಬಂದ್ವಿ ನೋಡ್ರಿಪ್ಪ. ಹಿಂದೆಲ್ಲ ಬೆಂಚ್ ಖಾಲಿ ಅದಾವ, ಮುಂದೆ ಕುತ್ಕೊಂಡಿದಾರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಫಸ್ಟ್ ಡೇ ಕ್ಲಾಸ್ ನಡೆದ್ವ, ಸ್ವಲ್ಪ ಫ್ರೀ ಇತ್ತಷ್ಟ. ಇವ್ರು ನೋಡ್ರಿಪ್ಪ ರೀಲ್ಸ್ ಮಾಡಕ್ಕೆ ಪ್ರಿಪ್ರೇಷನ್ ಮಾಡಾಕತ್ತಾರ ಇವ್ರು ರೀಲ್ಸ್ದ. ಈಕಿ ನೋಡ್ರಿಪ್ಪ, ನಾವು ವ್ಲಾಗ್ದಾಗ ಆಕಿಗೆ ತೋರಿಸ್ತೇನೆ ಅಂತೇಳಿ ಡಬ್ಬಿನೂ ಮುಚ್ಕೊಳತ್ತಿಲ್ಲ, ಅದಕ್ಕೆ ಡಬ್ಬಿ ಎಲ್ಲ ತೋರಿಸ್ವಾ ಅಂತಂದೆ. ಕ್ಲಾಸ್ ಎಲ್ಲ ಮುಗಿಸ್ಕೊಂಡೆ, ಟಿಫಿನ್ ಮಾಡ್ಕೊಂಡೆ, ಈಗ ಹೊರಗಡೆ ಬಂದ್ವಿ. ಬಸ್ ಸ್ಟಾಪಿಗೆ ಹೋಗ್ಬೇಕನ್ನೋಷ್ಟೊತ್ತಿಗೆ ಅಲ್ಲೇ ಗಿಳಿಮರಿಗಳ್ನ ಇಟ್ಟಾರೆ, ಹೊಸ್ದಾಗಿ ಬಂದಾವ ಇವಲ್ಲಿ. ಮೋಸ್ಟ್ಲಿ ಇವನ್ನ ಕೊಡಾಕಂದ್ರೆ ಮಾರಾಕ ಇಟ್ಟಿರ್ಬೋದು ಅನಿಸ್ತೈತಿ. ನಾನು ನೋಡಿದೆ, ಸಿಕ್ಕಾಪಟ್ಟೆ ಚಂದಿದ್ವ. ಅಲ್ಲಿಂದ ಒಂದು ಕಂಪ್ಯೂಟರ್ ಸೆಂಟರಿಗೆ ಹೋದ್ವಿ. ಇವ್ರೇನೋ ಅಪ್ಲಿಕೇಶನ್ ಹಾಕಬೇಕಾಗಿತ್ತಂತ. ಸೊ ಅದಕ್ಕೆ ನಾ ಅಂತೂ ಹಾಕಿಲ್ಲ, ಯಾಕಂದ್ರೆ ನನ್ನ ಪರ್ಸೆಂಟೇಜ್ ಫುಲ್ ಅಂದ್ರೆ ಫುಲ್ ಡೌನ್ ಐತಿ. ಏನು ಮಾಡೋದು, ನಾವೆಲ್ಲ ಕಂಡಾಗ ಓದಿಲ್ಲ. ಹಂಗೆ ಕಲಾಭವನ್ದಾಗ ಏನೋ ಒಂದು ಸ್ಟ್ರೈಕ್ ನಡಾತಿತ್ತು. ಕಲಾಭವನ್ ಗೊತ್ತಲ್ಲ ನಿಮ್ಗೆ, Dharwad ದಾಗ ಸೇಲಿಗೆ ಫಿಕ್ಸ್ ಜಾಗ. ಅಲ್ಲೇ ಹೋದ್ವಿ. ಹೆಂಗೈತಿ ಸೇಲ್ ನೋಡ್ಕೊಳ್ಳೋಣ ಅಂಥೇಳಿ ಒಂದು ರೂಪಾಯ್ದು ನಾ ಅಂತೂ ಏನೂ ತೊಗೊಳಲ್ಲ. ಆ್ಯಕ್ಚುಲಿ ಒಂದು ರೂಪಾಯ್ದು ಏನೂ ಸಿಗಂಗಿಲ್ಲ ಅಲ್ಲೇ. ಬಟ್ ಎಲ್ಲ ಮಸ್ತ್ ಇತ್ತು, ನನಗೂ ತೊಗೋಬೇಕನ್ಸತ್ತೈತೆ. ಬಟ್ ಅಷ್ಟೇ ನಮ್ಗೆ ಆಸೆ ಇಲ್ಲ, ಅಷ್ಟು ತೊಗೊಳೋದು ಹಾಕೊಳೋದಕ್ಕೂ ಅಷ್ಟೇ ಐತಿ. ಅಷ್ಟ್ರಾಗ ನಮ್ಮ ರಾಧಿಕಾ ಬಂದ್ಲ, ಆಕಿ ಜೊತೆ ನಾನು ಬಸ್ ಸ್ಟಾಪಿಗೆ ಹೋದೆ. ಏನು ಮಾಡೋದು, ಆಕೆ ನೋಡ್ರಿಪ್ಪ ನಗಾಕ್ಬಿಟ್ಟಾಳ ಫುಲ್ಲ. ಇವತ್ತಿನ ನನ್ನ ದಿನ ಹಿಂಗಿತ್ತು ನೋಡ್ರಿಪ್ಪ. ಕಾಲೇಜ್ ಆಗಿದ್ದು ಫಸ್ಟ್ ಡೇ ಹಿಂಗಿತ್ತು. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ದಾಗ ಸಿಂಪಲಾಗಿ ಸಿಗ್ತೀನಿ.